ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. ಕಳೆದ 15 ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳಗಾವಿ ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಜೋರಾಗಿದ್ದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಈ ಮಳೆಯಿಂದಾಗಿ ಒಂದು ಮನೆಗಳು ಗೋಡೆ ಕುಸಿತ ಉಂಟಾಗಿದ್ದು, ಇದರಿಂದ ಜನರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಥಣಿ ಅನಂತಪುರ ಗ್ರಾಮ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯಾದ್ಯಂತ ಸುಮಾರು ಮನೆಗಳು ಮಳೆಯಿಂದಾಗಿ ಗೋಡೆ ಕುಸಿತಗೊಂಡಿದೆ. ಈ ಕುರಿತು ಒಂದು ಚಿಕ್ಕ ವರದಿ ಇದೆ, ಬನ್ನಿ ನೋಡೋಣ.
ಇದು ಇವತ್ತು ಬೆಳಗ್ಗೆ ಬಿದ್ದೈತೆ ರೀ. 3 ದಿವಸದಿಂದ ಧಾರಾಕಾರ ಮಳೆ ಸುರಿಯೋದ್ರಿಂದ ಅವ್ರಿಗೆ ಯಾವ ರೀತಿ ಮಕ್ಕಳು ಕೂಡ ಇಲ್ಲ, ಜೀವಹಾನಿ ಏನಾಗಿಲ್ಲ. ಅವ್ರು ಇರ್ಲಿಕ್ಕೆ ಒಬ್ಬರೇ ಇರ್ತಾರೆ. ಅದಕ್ಕೆ ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಾರೆ. ಈಗ ವಯಸ್ಸಾಗೈತೆ ಅವ್ರಿಗೆ. ಒಂದು ತಿಂಗಳಿಗೆ 5,000 ರೂಪಾಯಿ ಗುಳಿಗೆ ಕೂಡ ಅವ್ರಿಗೆ ಚಾಲೂ ಅದಾವ. ಅದಕ್ಕೆ ಸರ್ಕಾರದಿಂದ ಒಂದು ಸಹಾಯಧನ ಮಾಡ್ಬೇಕು ಈ ಅನಂತಪುರ ಗ್ರಾಮದಲ್ಲಿ. ನಾವು ಕೂಡ ಸವಿತಾ ಸಮಾಜದಿಂದ ಯಾವುದೇ ರೀತಿಯಿಂದ ಬಡ ಕುಟುಂಬದಿಂದ ಬಂದಿದ್ದವ್ರು ಇದ್ದಾರೆ. ಅದಕ್ಕೆ ಸರ್ಕಾರ ಒಂದು ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಮತ್ತೆ ಎಷ್ಟೋ ಸಲ ನಾವು ಹೇಳಿದೀವಿ ರೀ, ಮತ್ತು ಮನೆ ಹಾಕ್ರಿ ಅನ್ನೋಣ ಯಾರು ಈಗಿನ ತನಕ ಯಾರು ಹಾಕಿ ಅವರೆಲ್ಲ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾರೆ. PDO ಏನ್ರಿ ಮೆಂಬರ್ಗಳ ಸ್ವಲ್ಪ ಸ್ವಲ್ಪ ಮನೆ ಬರೋದ್ರಿಂದ ಅದಕ್ಕೆ ಎಲ್ಲರಿಗೆ ಹಾಕ್ಲಿಕ್ಕೆ ಆಗಂಗಿಲ್ಲ.
ಸರಿ.
ಇಲ್ಲ, ಅತಿ ಗುಡಿಸಲು ವಾಸಿ ಇದ್ದವ್ರು ಈಗಿನ ತನಕ ಹಾಕಿದಾರೆ. ಅದಕ್ಕೆ ಇಲ್ಲಿ ಇನ್ನು ಮುಂದೆ ಒಂದು ಮನೆ ಮಂಜೂರಾತಿ ಮಾಡ್ಬೇಕಂತ ಸರ್ಕಾರಕ್ಕೊಂದು ವಿನಂತಿಯನ್ನು ಕೇಳ್ತೀನಿ.
ಹಾಂ, ಅಷ್ಟೇ
ಒಳಗೂ ಎಲ್ಲ ಅದು ಬೀಳಕ್ಕಾಗೈತಿ, ಅದಕ್ಕೆ ಹಂಗೆ ಅವ್ರು.
ಸರ್.
GPS ನೋಡಿ, ಇದೇ ಐತಿ ಇಲ್ಲಿಂದ.
ಹಾಂ, ನೋಡ್ತೇವೆ.
ಅದ್ರಾಗ
ಹೊಡೆದು ಹೊಡೆದು.
ಹೊಡೆದಿ. ವಸಂತ್.